ಅವನು ರಾತ್ರಿ ಸರಿಯಾದ ಸಮಯಕ್ಕೆ ಊಟ ತೆಗೆದುಕೊಂಡು ಹೋಗಲು ಬಂದ. ನಾನು ಅಮ್ಮನಿಗೂ ಹೇಳಿದ್ದೆ, ಒಬ್ಬ ಭಿಕ್ಷುಕ ಇದ್ದಾನೆ, ನಾನು ಅವನಿಗೆ ಹೇಳಿದ್ದೇನೆ, ರಾತ್ರಿ ಸಮಯದಲ್ಲಿ ನೀನು ಊಟ ತೆಗೆದುಕೊಂಡು ಹೋಗು ಎಂದು, ಅವನು ಬರಬಹುದು, ನೀವು ಅವನಿಗೆ ಸರಿಯಾದ ಸಮಯಕ್ಕೆ ಊಟ ಕೊಡಿ ಎಂದೆ. ಆಗ ಅಮ್ಮ, ಸರಿ, ಇದು ಬಹಳ ಒಳ್ಳೆಯ ಕೆಲಸ, ಹಸಿದವರಿಗೆ ಊಟ ನೀಡುವುದು ಒಳ್ಳೆಯ ಕೆಲಸವೇ ಎಂದಳು. ಅದೇ ಸಮಯಕ್ಕೆ ಕಾಲಿಂಗ್ ಬೆಲ್ ಆಯಿತು. ನಾನು ಕಿಟಕಿಯಿಂದ ಇಣುಕಿ ನೋಡಿದೆ. ಆಗ ಅಲ್ಲಿ ಅದೇ ಭಿಕ್ಷುಕ ಬಂದು ನಿಂತಿದ್ದ. ಆಗ ಅಮ್ಮ ಬೇಗ ಬೇಗ ಊಟವನ್ನು ಪ್ಯಾಕ್ ಮಾಡಿಕೊಟ್ಟಳು ಮತ್ತು ನಾನು ಅದನ್ನು ತೆಗೆದುಕೊಂಡು ಹೋಗಿ ಭಿಕ್ಷುಕನಿಗೆ ಕೊಡಲು ಹೊರಗಡೆ ಬಂದೆ. ಮತ್ತು ಅವನಿಗೆ ಊಟ ಕೊಡಲು ಹೋದಾಗ ಅವನು ನನ್ನ ಕೈಯನ್ನು ಹಿಡಿದು ಹೇಳಿದ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕು. ಅವನು ನನ್ನ ಕೈಯನ್ನು ಹಿಡಿದುಕೊಂಡಿದ್ದರಿಂದ ನಾನು ಆ ಕಡೆ ಈ ಕಡೆ ನೋಡಿದೆ. ಅವನ ಈ ರೀತಿಯ ವರ್ತನೆಯಿಂದ ನಾನು ತುಂಬಾ ಗಾಬರಿಯಾಗಿದ್ದೆ. ಅವನು ನನ್ನ ಮುಖದಲ್ಲಿ ಇರುವ ಭಯವನ್ನು ನೋಡಿ ಹೇಳಿದ, ನೀವು ಹೆದರಿಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ ಮೇಡಂ, ನಿಮ್ಮ ಹತ್ತಿರ ಏನೋ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದ. ಆಗ ನಾನು, ನಿನಗೆ ಏನಾದರೂ ಬೇಕಿತ್ತಾ, ಅಥವಾ ಹಣದ ಅವಶ್ಯಕತೆ ಇದೆಯಾ, ಅಥವಾ ಮತ್ತೆ ಊಟ ಏನಾದರೂ ಬೇಕಿತ್ತಾ ಎಂದೆ. ಅದಕ್ಕೆ ಅವನು, ಬೇಡ ಬೇಡ, ನನಗೆ ಅದರ ಅವಶ್ಯಕತೆ ಏನೂ ಇಲ್ಲ, ನಿಮ್ಮಿಂದ ನನಗೆ ಯಾವುದೇ ಸಹಾಯ ಬೇಡ, ಕೇವಲ ನಾನು ನಿಮಗೆ ನನ್ನ ಮನಸ್ಸಿನ ಸ್ಥಿತಿಯನ್ನು ಹೇಳಲು ಬಯಸುತ್ತೇನೆ ಎಂದ. ಅದಕ್ಕೆ ನಾನು, ನಿನ್ನ ಮಾತಿನ ಅರ್ಥವೇನು, ಸರಿಯಾಗಿ ಹೇಳು, ನೀನು ಏನು ಹೇಳಬೇಕೆಂದುಕೊಂಡಿದ್ದೀಯಾ? ಆಗ ಅವನು ಹೇಳಿದ, ನಾನು ನಿಮ್ಮನ್ನು ಇಷ್ಟಪಡುತ್ತಿದ್ದೇನೆ, ನನಗೆ ಗೊತ್ತಿಲ್ಲ, ನಿಮ್ಮನ್ನು ನೋಡಿದಾಗಿನಿಂದ ನೀವು ನನ್ನ ಮನಸ್ಸಿನಲ್ಲೆಲ್ಲ ತುಂಬಿಕೊಂಡಿದ್ದೀರಾ, ನಿಮ್ಮ ಮುಖ ನೋಡುತ್ತಿದ್ದರೆ ನಿಮ್ಮ ಮುಖದ ಮೇಲಿನ ದೃಷ್ಟಿಯನ್ನು ತೆಗೆಯಲೇಬಾರದು ಎಂದು ಅನ್ನಿಸುತ್ತದೆ. ಅವನ ಮಾತು ಕೇಳಿ ನಾನು ಸಿಟ್ಟಿನಲ್ಲಿ ಹೇಳಿದೆ, ಇದೇನು ಅರ್ಥವಿಲ್ಲದ ಮಾತನಾಡುತ್ತಿದ್ದೀಯಾ, ನಿನಗೆ ನಾಚಿಕೆ ಆಗುವುದಿಲ್ಲವೇ ಈ ರೀತಿ ಮಾತನಾಡಲು? ನಿನ್ನ ಮುಖವನ್ನು ನೋಡಿದರೆ ಗತಿಯಿಲ್ಲದವರ ಹಾಗೆ ಕಾಣುತ್ತಿದ್ದೀಯಾ, ಆದರೆ ಬಹಳ ರೊಮ್ಯಾಂಟಿಕ್ ಆಗಿ ಮಾತನಾಡುತ್ತೀಯಾ, ನಿನ್ನಂತಹ ಬಡ ಭಿಕ್ಷುಕನಿಗೆ ಈ ರೀತಿ ಮಾತನಾಡಲು ನಾಚಿಕೆಯಾಗುವುದಿಲ್ಲವೇ ಎಂದೆ. ಅದಕ್ಕೆ ಅವನು, ಯಾರು ತಪ್ಪು ಕೆಲಸ ಮಾಡುತ್ತಾರೋ ಅವರಿಗೆ ನಾಚಿಕೆ ಆಗುತ್ತೆ ಮೇಡಂ, ನಾನೇನು ತಪ್ಪು ಕೆಲಸ ಮಾಡಿಲ್ಲ, ನನಗೆ ಕೇವಲ ನಿಮ್ಮ ಮೇಲೆ ಪ್ರೀತಿ ಉಂಟಾಗಿದೆ ಮತ್ತು ನನ್ನ ಪ್ರೀತಿಯನ್ನು ನಿಮ್ಮೊಂದಿಗೆ ನೇರವಾಗಿ ಹೇಳುತ್ತಿದ್ದೇನೆ ಎಂದ. ಅದಕ್ಕೆ ನಾನು, ನಿನ್ನ ಇಲ್ಲಸಲ್ಲದ ಮಾತುಗಳನ್ನು ನಿಲ್ಲಿಸಿ ಇಲ್ಲಿಂದ ಹೊರಟು ಹೋಗು, ನಿನಗೆ ಏನಾದರೂ ಊಟ ಬೇಕೆಂದರೆ ನಾಳೆ ಬಂದು ತೆಗೆದುಕೊಂಡು ಹೋಗು, ಮತ್ತೆ ಒಂದು ವೇಳೆ ಈ ತರದ ಮಾತುಗಳನ್ನು ಹೇಳುವುದಾದರೆ ನಾನು ಗಲ್ಲಿಯ ಎಲ್ಲರನ್ನೂ ಸೇರಿಸಿ ಗಲಾಟೆ ಮಾಡಿ ಎಲ್ಲರಿಗೂ ಹೇಳುತ್ತೇನೆ. ಅದಕ್ಕೆ ಅವನು ಹೇಳಿದ, ನಾನು ಯಾರಿಗೂ ಹೆದರುವುದಿಲ್ಲ, ನಾನು ನಿಮ್ಮನ್ನು ಇಷ್ಟಪಡುತ್ತೇನೆ.
ನೀವು ನನ್ನೊಂದಿಗೆ ಮದುವೆ ಆಗುತ್ತೀರಾ ಎಂದ. ಅವನ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ಯಾಕೆಂದರೆ ನಾನು ಅವನಿಗೆ ಇಷ್ಟೆಲ್ಲ ಹೇಳುತ್ತಿದ್ದರೂ ಅವನ ಒಳಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತೆಂದರೆ ಅವನು ಅದೇ ಸಮಯದಲ್ಲಿ ಮದುವೆಗೂ ಪ್ರಪೋಸ್ ಮಾಡಿದ್ದ. ನಾನು ಅವನ ಕೈಯಲ್ಲಿ ಬೇಗ ಬೇಗನೆ ಊಟವನ್ನು ಇಟ್ಟೆ ಮತ್ತು ತಕ್ಷಣ ಅವನ ಮುಖಕ್ಕೆ ಹೊಡೆದ ಹಾಗೆ ಬಾಗಿಲನ್ನು ಮುಚ್ಚಿ ಮನೆಯ ಒಳಗಡೆ ಬಂದೆ. ಅವನ ಮಾತು ನನಗೆ ಬಹಳ ವಿಚಿತ್ರ ಎನಿಸುತ್ತಿತ್ತು. ಅವನ ಮಾತಿನ ಬಗ್ಗೆಯೇ ಯೋಚಿಸುತ್ತಾ ನಾನು ತುಂಬಾ ಟೆನ್ಷನ್ನಲ್ಲಿ ಇದ್ದೆ. ಮಾರನೇ ದಿನ ನಾನು ಆಫೀಸಿಗೆ ಹೋದಾಗ ನನ್ನ ಫ್ರೆಂಡ್ ನನ್ನ ಟೆನ್ಷನ್ನ ಕಾರಣವನ್ನು ಕೇಳಿದಳು. ಆಗ ನಾನು ಭಿಕ್ಷುಕನ ಮಾತನ್ನು ಅವಳಿಗೆ ಹೇಳಿದೆ. ಆಗ ನನ್ನ ಫ್ರೆಂಡ್, ಅವನು ಯಾಕೆ ನಿನ್ನನ್ನು ಮದುವೆಗೆ ಪ್ರಪೋಸ್ ಮಾಡಿದ್ದಾನೆ ಎಂದು ನಾನು ಹೇಳುತ್ತೇನೆ ಎಂದಳು. ಹೇಳು, ಅವನು ಯಾಕೆ ನನ್ನನ್ನು ಮದುವೆಗೆ ಪ್ರಪೋಸ್ ಮಾಡಿದ್ದಾನೆ? ನೀನು ಒಂದು ವಿದ್ಯಾವಂತ ಹುಡುಗಿ, ಅದರ ಜೊತೆಗೆ ಬಹಳ ಸುಂದರವಾಗಿದ್ದೀಯಾ. ಇಂತಹ ಹುಡುಗಿಯನ್ನು ತನ್ನ ಪ್ರೀತಿಯ ಜಾಲದಲ್ಲಿ ಸಿಕ್ಕಿ ಹಾಕಿಸಿದರೆ ನೀನು ಎಷ್ಟು ಹಣವನ್ನು ಗಳಿಸುತ್ತೀಯೋ ಅದೆಲ್ಲವೂ ಅವನದಾಗುತ್ತದೆ. ಇದರಿಂದಾಗಿ ತಾನು ಭಿಕ್ಷೆ ಬೇಡುವುದು ಸಹ ತಪ್ಪುತ್ತದೆ ಎಂದು ಅಂದುಕೊಂಡಿದ್ದಾನೆ. ಅವನು ನಿನ್ನನ್ನು ಮೂರ್ಖಳೆಂದು ಅಂದುಕೊಂಡಿದ್ದಾನೆ. ಅದಕ್ಕೆ ನಾನು, ಹೌದು, ನೀನು ಸರಿಯಾಗಿ ಹೇಳುತ್ತಿದ್ದೀಯಾ. ಆ ಭಿಕ್ಷುಕನಿಗೆ ಮೂರ್ಖರನ್ನಾಗಿ ಮಾಡಲು ನಾನೇ ಸಿಗಬೇಕಿತ್ತಾ? ನಾನು ಅವನೊಂದಿಗೆ ಮದುವೆಯಾಗಲು ಒಪ್ಪಿಕೊಳ್ಳುತ್ತೇನೆ ಎಂದು ಅವನು ಅಂದುಕೊಂಡಿರಬೇಕು. ನೀನೇ ನೋಡು ಅವನನ್ನು, ಅವನು ಎಷ್ಟೊಂದು ಗಲೀಜಾದ ಬಟ್ಟೆಯನ್ನು ತೊಟ್ಟುಕೊಳ್ಳುತ್ತಾನೆ ಮತ್ತು ಮುಖವೂ ಸಹ ಅಷ್ಟೇ ಗಲೀಜಾಗಿದೆ. ಇವನಿಗೆ ನಾನಲ್ಲ, ಬೇರೆ ಯಾವ ಹುಡುಗಿಯೂ ಸಹ ಇವನ ಪ್ರೇಮ ಜಾಲದಲ್ಲಿ ಬೀಳಲು ಸಾಧ್ಯವಿಲ್ಲ ಎಂದೆ. ಆಗ ನನ್ನ ಫ್ರೆಂಡ್ ಹೇಳಿದಳು, ಅಕಸ್ಮಾತ್ ಮತ್ತೆ ಅವನು ನಿನ್ನ ಹತ್ತಿರ ಬಂದು ಇದೇ ಮಾತನ್ನು ಹೇಳಿದರೆ ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಮಾಡುತ್ತೇನೆ ಎಂದು ಹೆದರಿಸು. ಆಗ ಅವನು ಹೆದರಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ ಎಂದಳು. ಆಗ ನಾನು, ನೀನು ಸರಿಯಾಗಿ ಹೇಳುತ್ತಿದ್ದೀಯಾ, ನಾನು ಹೀಗೆಯೇ ಮಾಡುತ್ತೇನೆ ಎಂದೆ. ನನಗೆ ನನ್ನ ಫ್ರೆಂಡ್ ಹೇಳಿದ್ದು ಅರ್ಥವಾಗಿತ್ತು. ಇದೇ ರೀತಿ ಅವನು ನಮ್ಮ ಗಲ್ಲಿಯಲ್ಲಿ ಅದೆಷ್ಟು ಹುಡುಗಿಯರನ್ನು ತನ್ನ ಮಾತಿನ ಜಾಲದಲ್ಲಿ ಸಿಲುಕಿಸಿದ್ದಾನೋ ಏನೋ. ಆದರೆ ನಾನು ಅವನ ಮಾತಿನ ಜಾಲದಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ರಾತ್ರಿ ನಾನು ಅವನಿಗೆ ಊಟ ಕೊಡಲು ಹೋದಾಗ ಅವನು ಪುನಃ ನನ್ನ ಹತ್ತಿರ ಅದೇ ಮಾತನ್ನು ಹೇಳಿದ. ಆಗ ನಾನು ಬಹಳ ಜೋರಾದ ಧ್ವನಿಯಲ್ಲಿ ಅವನ ಹತ್ತಿರ ಹೇಳಿದೆ, ನೀನು ಭಿಕ್ಷುಕ ಅಂತ ಸುಮ್ಮನೆ ಇದ್ದೇನೆ, ಹಾಗಿಲ್ಲದೆ ಇದ್ದರೆ ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ನಾನು ಊರವರನ್ನೆಲ್ಲ ಒಟ್ಟು ಸೇರಿಸಿ ನಿನಗೆ ಚೆನ್ನಾಗಿ ಹೊಡಿಸುತ್ತಿದ್ದೆ. ನೀನು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ಪರಿಣಾಮ ನೆಟ್ಟಗಿರಲ್ಲ ಎಂದೆ. ಆದರೆ ನನಗೆ ಬಹಳ ಆಶ್ಚರ್ಯವಾಯಿತು. ಅವನು ನನ್ನ ಮಾತನ್ನು ಕೇಳಿ ನಗಲು ಪ್ರಾರಂಭಿಸಿದ ಮತ್ತು ಪುನಃ ಹೇಳಿದ, ನಾನು ಯಾರಿಗೂ ಹೆದರುವುದಿಲ್ಲ, ನನಗೆ ಕೇವಲ ನಿನ್ನ ಮೇಲೆ ಪ್ರೀತಿ ಇದೆ. ನನಗೆ ಸುತ್ತಿ ಬಳಸಿ ಉತ್ತರವನ್ನು ಹೇಳಬೇಡ, ಡೈರೆಕ್ಟ್ ಆಗಿ ನನಗೆ ಹೇಳು, ನೀನು ನನ್ನನ್ನು ಪ್ರೀತಿಸುತ್ತೀಯೋ ಇಲ್ಲವೋ ಎಂದು. ಅದಕ್ಕೆ ನಾನು ಹೇಳಿದೆ, ನೀನು ಬಹಳ ವಿಚಿತ್ರವಾದ ಮನುಷ್ಯ, ನಿನ್ನ ಬಗ್ಗೆ ನನಗೆ ಎಲ್ಲಾ ಗೊತ್ತು ಎಂದು ಹೇಳಿದೆ.
ನಾನು ಯಾವಾಗ ಈ ಮಾತನ್ನು ಹೇಳಿದೆನೋ ಅಚಾನಕ್ಕಾಗಿ ಅವನ ಮುಖದ ಎಕ್ಸ್ಪ್ರೆಷನ್ ಬದಲಾಗಿ ಹೋಯಿತು. ಅವನು ನನಗೆ ಕೇಳಿದ, ನನ್ನ ಬಗ್ಗೆ ನಿನಗೆ ಏನು ಗೊತ್ತು? ಅದಕ್ಕೆ ನಾನು ಹೇಳಿದೆ, ನೀನು ಯಾರು, ನಿನ್ನ ತಲೆಯಲ್ಲಿ ಏನು ನಡೆಯುತ್ತಿದೆ, ಎಲ್ಲವೂ ನನಗೆ ಗೊತ್ತಿದೆ. ಪುನಃ ಅವನು ನನ್ನ ಮಾತಿನಿಂದ ಚಕಿತನಾಗಿ ನನ್ನನ್ನೇ ನೋಡುತ್ತಾ ನಿಂತಿದ್ದ ಮತ್ತು ಹೇಳಿದ, ನೀನು ಏನು ಹೇಳಲು ಬಯಸುತ್ತೀಯಾ ಮತ್ತು ನನ್ನ ಬಗ್ಗೆ ನಿನಗೆ ಏನು ಗೊತ್ತು, ಸ್ವಲ್ಪ ನನಗೂ ಹೇಳು ಎಂದ. ನಾನು ಹೇಳಿದೆ, ನೀನು ನನ್ನನ್ನು ಮೂರ್ಖಳನ್ನಾಗಿ ಮಾಡಲು ಪ್ರಯತ್ನಿಸುತ್ತಿದ್ದೀಯಾ? ನಾನು ನಿನ್ನ ಪ್ರೀತಿಯ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂದು ಅಂದುಕೊಂಡೆಯಾ? ನಾನು ಎಷ್ಟು ಹಣವನ್ನು ಗಳಿಸುತ್ತೇನೋ ಅದರಿಂದ ನೀನು ಎಂಜಾಯ್ ಮಾಡುತ್ತಾ ನಿನ್ನ ಜೀವನವನ್ನು ಆರಾಮವಾಗಿ ಕಳೆಯಬಹುದು ಎಂದು ಅಂದುಕೊಂಡಿದ್ದೆಯಲ್ಲ ಎಂದೆ. ಅದಕ್ಕೆ ಅವನು ಒಂದು ದೊಡ್ಡದಾದ ನಿಟ್ಟುಸಿರನ್ನು ತೆಗೆಯುತ್ತಾ ಹೇಳಿದ, ಸರಿ, ಹಾಗಾದರೆ ನೀನು ನಿನ್ನ ಊಟವನ್ನು ಮತ್ತು ನೀನು ಕೊಡುವ ಭಿಕ್ಷೆಯನ್ನು ನಿನ್ನ ಹತ್ತಿರಾನೇ ಇಟ್ಟುಕೋ. ನೀನು ನನ್ನ ಬಗ್ಗೆ ಈ ರೀತಿ ಅರ್ಥ ಮಾಡಿಕೊಂಡಿದ್ದೀಯಾ ಅಂತಾದರೆ ನಿನ್ನ ಭಿಕ್ಷೆ ನನಗೆ ಬೇಡ ಹಾಗಂತ ಹೇಳಿ ಅವನು ವಾಪಸ್ ಹೊರಟು ಹೋದ. ನನಗೆ ಅವನೆಂತ ವಿಚಿತ್ರ ಎನಿಸಿತು. ನಾನು ಯೋಚಿಸುತ್ತಾ ಅಲ್ಲೇ ನಿಂತು ಅವನನ್ನೇ ನೋಡುತ್ತಿದ್ದೆ. ಇವತ್ತು ಅವನು ಊಟವನ್ನೂ ಸಹ ತೆಗೆದುಕೊಂಡು ಹೋಗಲಿಲ್ಲ. ಇವನು ಬಹಳ ಸ್ವಾಭಿಮಾನದ ಗಂಡಸು ಎಂದು ಯೋಚಿಸುತ್ತಾ ನಿಂತಿದ್ದೆ. ಸದ್ಯಕ್ಕೆ ನಾನು ಊಟದ ಡಬ್ಬವನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಮನೆಯ ಒಳಗಡೆ ಬಂದೆ. ಆಗ ನನ್ನ ತಂಗಿ ಕೇಳಿದಳು, ನೀನು ಯಾರ ಜೊತೆ ಮಾತನಾಡುತ್ತಿದ್ದೆ ಅಕ್ಕ? ಅದಕ್ಕೆ ನಾನು ಹೇಳಿದೆ, ಒಬ್ಬ ಭಿಕ್ಷುಕ ಬಂದಿದ್ದ, ಅವನಿಗೆ ಊಟ ಕೊಡುತ್ತಿದ್ದೆ. ಆಗ ತಂಗಿ, ಅವನು ಊಟ ಯಾಕೆ ತೆಗೆದುಕೊಂಡು ಹೋಗಲಿಲ್ಲ, ನಿನ್ನ ಕೈಯಲ್ಲಿ ಊಟ ಹಾಗೆ ಇದೆಯಲ್ಲ, ಅದನ್ನು ಯಾಕೆ ವಾಪಸ್ ತಂದೆ ಎಂದಳು. ಅದೇನೋ ನನಗೆ ಗೊತ್ತಿಲ್ಲ ಎಂದೆ. ನಾನು ಆ ಡಬ್ಬವನ್ನು ಅಡುಗೆಯ ರೂಮಿನಲ್ಲಿ ಇಟ್ಟು ವಾಪಸ್ ನನ್ನ ರೂಮಿಗೆ ಬಂದೆ ಮತ್ತು ಈ ಭಿಕ್ಷುಕ ನನ್ನಿಂದ ಏನನ್ನು ಬಯಸುತ್ತಿದ್ದಾನೆ ಎಂದು ಯೋಚಿಸತೊಡಗಿದೆ. ಮತ್ತು ಸದ್ಯಕ್ಕೆ ನಾನು ಈ ವಿಷಯವನ್ನು ನನ್ನ ತಲೆಯಿಂದ ಹೊರಹಾಕಲು ಪ್ರಯತ್ನಿಸುತ್ತಿದ್ದೆ. ನನಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ನನ್ನ ಕ್ಯಾರಿಯರ್ ಕಡೆಗೆ ಗಮನಹರಿಸಬೇಕು. ಈ ಬೇಡದ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡು ಪ್ರಯೋಜನವಿಲ್ಲ ಎಂದುಕೊಂಡೆ. ಹೀಗೆಯೇ ಕೆಲವು ದಿನಗಳು ಕಳೆದು ಹೋದವು. ಮತ್ತೆ ಆ ಭಿಕ್ಷುಕ ನನ್ನ ಎದುರಿಗೆ ಬಂದಾಗ ನಾನು ಅವನಿಗೆ ಹಣ ಕೊಡಲು ಹೋದರೆ ಅವನು ನನ್ನಿಂದ ಹಣವನ್ನೇ ತೆಗೆದುಕೊಳ್ಳುತ್ತಿರಲಿಲ್ಲ. ಈಗ ಅವನು ಊಟ ತೆಗೆದುಕೊಂಡು ಹೋಗಲು ಬರುವುದನ್ನೇ ನಿಲ್ಲಿಸಿದ್ದ. ಆದರೆ ನನಗೆ ಎಲ್ಲಿಯಾದರೂ ಸಿಕ್ಕಿದರೆ ನನ್ನನ್ನೇ ನೋಡುತ್ತಾ ಇರುತ್ತಿದ್ದ. ಅವನ ಈ ವರ್ತನೆ ನನಗೆ ಅರ್ಥವೇ ಆಗುತ್ತಿರಲಿಲ್ಲ. ಹೀಗೆಯೇ ಬಹಳ ತಿಂಗಳುಗಳು ಕಳೆದು ಹೋದವು. ನಾನು ಅವನನ್ನು ಯಾವಾಗಲಾದರೂ ಒಮ್ಮೊಮ್ಮೆ ನೋಡುತ್ತಿದ್ದೆ. ಒಂದೆರಡು ಸಲ ನಾನು ಅವನನ್ನು ನನ್ನ ಆಫೀಸಿನ ಅಕ್ಕಪಕ್ಕದಲ್ಲಿ ನೋಡಿದ್ದೆ. ಆದರೆ ಅವನು ಪ್ರತಿಸಲ ಒಂಟಿಯಾಗಿ ಇರುತ್ತಿದ್ದ. ಮೋಸ್ಟ್ಲಿ ಅವನಿಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಅನ್ನಿಸುತ್ತೆ. ನನಗೆ ಈಗ ಅವನ ಮೇಲೆ ಕನಿಕರ ಉಂಟಾಗುತ್ತಿತ್ತು. ನಿಜವಾಗಲೂ ಅವನು ನನ್ನನ್ನು ಪ್ರೀತಿಸುತ್ತಿದ್ದ. ಯಾಕೆಂದರೆ ಅವನು ಎಲ್ಲಿ ಸಿಕ್ಕಿದರೂ ನನ್ನ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಿರಲಿಲ್ಲ. ನಾನು ಕರೆದರೂ ಸಹ ಅವನು ಬರುತ್ತಿರಲಿಲ್ಲ ಮತ್ತು ನನ್ನಿಂದ ತುಂಬಾ ದೂರದಲ್ಲಿ ನಿಂತುಕೊಂಡಿರುತ್ತಿದ್ದ. ಆದರೆ ಅವನು ದೂರದಿಂದಲೇ ನನ್ನನ್ನು ನೋಡುತ್ತಿದ್ದ. ಈಗ ಅವನು ನನ್ನ ಹತ್ತಿರ ಬರಲು ಧೈರ್ಯ ಮಾಡುತ್ತಿರಲಿಲ್ಲ.
ಒಂದು ದಿನ ನಾನು ನನ್ನ ರೂಮಿನಲ್ಲಿ ಹಾಗೆ ಮಲಗಿಕೊಂಡು, ನಿಜವಾಗಿಯೂ ಆ ಭಿಕ್ಷುಕ ನನ್ನನ್ನು ಪ್ರೀತಿಸುತ್ತಿದ್ದಾನಾ ಎಂದು ಆ ಭಿಕ್ಷುಕನ ಬಗ್ಗೆ ಯೋಚಿಸುತ್ತಿದ್ದೆ. ಅಕಸ್ಮಾತ್ ಅವನಿಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲವಾದರೆ ಅವನು ಆ ರೀತಿಯ ಅಸಹಾಯಕತೆಯ ದೃಷ್ಟಿಯಿಂದ ಏಕೆ ನನ್ನನ್ನು ನೋಡುತ್ತಿದ್ದ? ಅಕಸ್ಮಾತ್ ಅವನಿಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ನಾನು ಒಮ್ಮೆ ಜೋರು ಮಾಡಿದರೂ ಕೂಡ ಅವನು ಪುನಃ ನನ್ನ ಹಿಂದೆ ಬೀಳುತ್ತಿದ್ದ. ಆದರೆ ಅವನು ಈಗ ನನ್ನ ಹತ್ತಿರ ಮಾತನಾಡುವುದಾಗಲಿ, ಭಿಕ್ಷೆ ತೆಗೆದುಕೊಳ್ಳುವುದಾಗಲಿ ಸಂಪೂರ್ಣವಾಗಿ ನಿಲ್ಲಿಸಿದ್ದ. ಆದರೆ ಅವನ ಕಣ್ಣಿನಲ್ಲಿ ನನ್ನ ಬಗ್ಗೆ ಇನ್ನೂ ಪ್ರೀತಿ ಕಾಣಿಸುತ್ತಿತ್ತು. ನಂತರ ನಾನು ಒಂದು ನಿರ್ಣಯವನ್ನು ಮಾಡಿದೆ. ಆದರೆ ಅದು ನನ್ನ ಪಾಲಿಗೆ ಬಹಳ ಕೆಟ್ಟದಾಗಿತ್ತು. ಆದರೆ ನಾನೇನು ಮಾಡಲಿ? ನನಗೆ ಅವನ ಮೇಲೆ ಬಹಳ ಕನಿಕರ ಉಂಟಾಗುತ್ತಿತ್ತು. ಮೋಸ್ಟ್ಲಿ ನನಗೂ ಸಹ ಅವನ ಮೇಲೆ ಪ್ರೀತಿ ಉಂಟಾಗಿತ್ತು. ನಾನು ಈ ರೀತಿ ಮಾಡುವುದು ಸರಿಯೇನೂ ಆಗಿರಲಿಲ್ಲ. ಯಾಕೆಂದರೆ ಅವನಿಗೂ ಮತ್ತು ನನಗೂ ಯಾವುದೇ ರೀತಿಯಲ್ಲಿ ಜೋಡಿ ಸರಿ ಇರಲಿಲ್ಲ. ನಾನು ಓದು ಬರಹ ಕಲಿತ ಸುಂದರವಾದ ಹಾಗೂ ಮಧ್ಯಮ ವರ್ಗದ ಫ್ಯಾಮಿಲಿಯ ಹುಡುಗಿಯಾಗಿದ್ದೆ. ನಾನು ಒಳ್ಳೆಯ ಸಂಬಳವನ್ನು ಗಳಿಸುತ್ತಿದ್ದೆ. ಆದರೆ ಅವನು ಒಂದು ಸಾಮಾನ್ಯವಾಗಿ ಕಾಣುವ, ಹರಿದ ಬಟ್ಟೆಗಳನ್ನು ತೊಡುವ, ಗಲೀಜಾಗಿರುವ ಒಬ್ಬ ಭಿಕ್ಷುಕನಾಗಿದ್ದ. ಅವನು ಎಲ್ಲಿ ಉಳಿಯುತ್ತಾನೆ, ಎಲ್ಲಿ ನಿದ್ದೆ ಮಾಡುತ್ತಾನೆ, ಎಷ್ಟು ಜನರ ಮನೆಯಿಂದ ಭಿಕ್ಷೆಯನ್ನು ಎತ್ತಿಕೊಂಡು ಹೋಗಿ ತನ್ನ ಜೀವನವನ್ನು ನಡೆಸುತ್ತಾನೆ, ನನಗೊಂದೂ ಗೊತ್ತಿರಲಿಲ್ಲ. ಅವನ ಬಗ್ಗೆ ಯೋಚನೆ ಮಾಡಬಾರದೆಂದು ಒಮ್ಮೊಮ್ಮೆ ನನ್ನ ಮನಸ್ಸು ಹೇಳುತ್ತಿತ್ತು. ಆದರೆ ಮತ್ತೆ ಮತ್ತೆ ನನಗೆ ಗೊತ್ತಿಲ್ಲದೆಯೇ ನಾನು ಅವನ ಬಗ್ಗೆ ಯೋಚಿಸುತ್ತಿದ್ದೆ. ಕೇವಲ ಅವನೊಬ್ಬನೇ ವ್ಯಕ್ತಿ ನನಗೆ ಹೆದರಿಕೊಳ್ಳದೆ ನನ್ನನ್ನು ನೋಡುತ್ತಿರುತ್ತಿದ್ದ ಮತ್ತು ಅವನು ತನ್ನ ದೃಷ್ಟಿಯಿಂದ ನನ್ನನ್ನು ಹುಚ್ಚಳನ್ನಾಗಿ ಮಾಡಿದ್ದ.
ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಮೂರನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.